ತಾಯಿ ತಾವು, ನಮ್ಮ ಮಾವನವರು, ನಮ್ಮ ಯಜಮಾನರು 3 ಜನ ಮನಸ್ಸು ಮಾಡಿದ್ರೆ ಇಂಥವು 12 ಕಟ್ಸ್ಬೋದು, ಅದಕ್ಕೇನಂತೆ ಹಾಗಂತ 12 ಕಟ್ಸಿ ಅಂತ ನಾನು ಕೇಳೋದಿಲ್ಲ. ಬಹಳ ಶಾಶ್ವತವಾಗಿ ಉಳಿತಕ್ಕಂಥ ವಿಚಾರ. ಅದಕ್ಕೆ ಇದನ್ನೊಂದನ್ನ ಅರ್ಧಂಬರ್ಧ ಆಗಿರೋದನ್ನ ನಿಮ್ಮ ಕ್ಷೇತ್ರಗಳಲ್ಲೇ ಹಿಂಗೆ ಹಾಕಿ ಕೂತ್ಕೊಂಡ್ಬಿಟ್ರೆ ಇನ್ನು ಬೇರೆ ಕ್ಷೇತ್ರದ ಗತಿ ಏನು ಅಂತ ನಾನು ಒಬ್ಬ ಕಾಯಂ ಮುಖ್ಯಮಂತ್ರಿಯಾಗಿ ಅಪಾಯವೂ ಇಲ್ಲ, ಮುಖ್ಯವಾಗಿಲ್ಲ, ಉಪಯೋಗ ಇಲ್ಲ. ಆದರೆ ಉಪಯೋಗ ಎಲ್ಲಾಗುತ್ತಪ್ಪ ಇಂಥವ್ರನ್ನ ಭಿಕ್ಷೆ ಬಿಡೋದ್ರಿಂದ. ಇಂಥವ್ರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ ಕೊಡ್ರಮ್ಮ ಕೊಡ್ರಮ್ಮ ಕೊಡ್ರಪ್ಪ ಕೊಡ್ರಪ್ಪ, ಬಂದಿದ್ದೆಲ್ಲ ನಂದು, ಓದಿದ್ದೆಲ್ಲ ನಂದಲ್ಲ, ನೀವು ಹಂಗೆ ಮಾಡ್ಕೊಳ್ಳಿ, ಬಂದಿದ್ದು ನಿಮ್ಮದು, ಹೋಗೋದು ಹೋಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ನಿಮ್ಮ ಮಾವವ್ರು ಸಿಕ್ಕಿದಾಗ ಅವ್ರ ಹತ್ರನೂ ಬೇಡ್ಕೊತೀನಿ. ಸದರವಾಗಿ ಮಾತಾಡ್ಸ್ಬೋದು ನಾನು. ಇವ್ರ ಯಜಮಾನ್ರ ಹತ್ರ ಇನ್ನೂ ಸದರ, ಇವ್ರಿಗೆ ಹಂಗೆ ಮಾತಾಡ್ಸೋಕ್ಕಾಗಲ್ಲ ಹೆಣ್ಣು. ಆ ದೃಷ್ಟಿಯಿಂದ ಪ್ರೀತಿಯಿಂದ ಅಭಿಮಾನದಿಂದ ತಂಗಿ ಏನಾದರೂ ಮಾಡಿ ಇದನ್ನು ಮುಗಿಸ್ಕೊಡಮ್ಮ, ನಿಮ್ಮ ಹೆಸರು ಕಡ್ಡಾಯವಾಗಿ ಉಳಿಯುತ್ತೆ, ನೀವು ಯಾವತ್ತಿರ್ತೀವೋ ಇಲ್ವೋ ಅನ್ನತಕ್ಕಂಥ ವಿಚಾರವನ್ನು ಇದು ಅಗತ್ಯವಾಗಿ ಮಾಡಬೇಕಾದ ಕೆಲಸ ಆಗಿದೆ, ನಿಂತೋಗಿದೆ ಕೆಲಸ. ಅದ್ರ ಜೊತೆಗೆ ಇವತ್ತು ಸರ್ಕಾರವೂ ಇರೋದ್ರಿಂದ 3 ವರ್ಷದ ಮುಂದಿನ ವರ್ಷ ಒಂದು 4-5 ಕೋಟಿಯನ್ನು ಕೊಡಿಸಿದ್ರೆ ಈ ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ತಗೊಂಡಿದಾರಲ್ಲ ನಮ್ಮ ಕಡಕೋಳ ಮಂಜು ಅವರು, ಅವ್ರದ್ದು ಅನುಕೂಲ ಆಗುತ್ತೆ ಅಂತ. ಆಗಲೇ ಗೆಳೆಯರು ಹೇಳಿದ್ರು, ಯಾವುದು ನಟರು ಅದು ಬೇರೆ ಇದು ಬೇರೆ ವೃತ್ತಿ ಭಂಗ ಅಂತಲ್ಲ, ನಾವು ವೃತ್ತಿನ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ವೃತ್ತಿ ಮಾಡ್ತಿದ್ವಿ, ನಾಟಕ ಮಾಡ್ತೀವಿ, ಯಾವ ವೃತ್ತಿ ಇಲ್ಲದೆ ಜೀವನಕ್ಕೆ ಅವ್ರು ಮಾಡ್ತಾ ಇದ್ರು ಅವತ್ತಿನ ಕಾಲಕ್ಕೆ. ಇಲ್ಲಿ ಇನ್ನೊಂದು ಯೋಚನೆ ಮಾಡಬೇಕು, ವೃತ್ತಿ ರಂಗಭೂಮಿ ಉಳಿಸೋದ್ರ ಜೊತೆಗೆ ಹೇಗೆ ಭವಿಷ್ಯ ನಿರ್ಮಾಣ ಮಾಡ್ತೀರಾ? ಅಲೆಮಾರಿ ಜೀವನ ಇದು, ವೃತ್ತಿ ರಂಗಭೂಮಿ ಇದು ನಿಂತ ನೀರಲ್ಲ. ಎಲ್ಲ ಒಂದ್ ಕಡೆ ಜಂಗಮದ ಪರಿಸ್ಥಿತಿ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಸ್ಥಾವರ, ನಾವೆಲ್ಲ ಸ್ಥಾವರರು, ಎಲ್ಲೋ ಒಂದ್ ಕಡೆ ಕಲಾಕ್ಷೇತ್ರದಲ್ಲೋ ಎಲ್ಲೋ ಒಂದ್ ಕಡೆ ಮಾಡ್ತೀವಿ. ಈ ನಮ್ಮ ವೃತ್ತಿ ರಂಗಭೂಮಿ ಅಂತಂದ್ರೆ ಅಲಮಾರಿ ಜೀವನ. ಇಲ್ಲಿ ಕ್ಯಾಂಪು, ಅಲ್ಲಿ ಬಿಟ್ರೆ ಇನ್ನೊಂದು ಕ್ಯಾಂಪು, ಇನ್ನೊಂದು ಕ್ಯಾಂಪ್ ಬಿಟ್ರೆ ಅಲ್ಲಿ ಅವ್ರ ಮಕ್ಕಳ ಭವಿಷ್ಯ ಏನು ಇವತ್ತಾಗಿರೋದೇ ಹಂಗೆ. ಇವತ್ತು ವೃತ್ತಿ ರಂಗಭೂಮಿ ನೂರಾರು ವರ್ಷಗಳಿಂದ ಬದುಕಿದ್ರು ಅವ್ರ ಮಕ್ಕಳು ಉದ್ಧಾರ ಯಾಕಾಗಿಲ್ಲ ಅಂದರೆ ಸೌಲಭ್ಯಗಳಿರಲ್ಲ, ಓದ್ಸಕ್ಕಾಗೋದಿಲ್ಲ, ಆರ್ಥಿಕ ಅಭದ್ರತೆ, ಸೂರಿನ ಅಭದ್ರತೆ, ಬಟ್ಟೆಯ ಅಭದ್ರತೆ, ಜ್ಞಾನದ ಅಭದ್ರತೆ, ವಿದ್ಯೆದ ಅಭದ್ರತೆ. ಈ ಅಭದ್ರತೆಯನ್ನು ಕೂಡ ಎಲ್ಲಾದರೂ ಒಂದು ಕಡೆ ಅದಕ್ಕೆ ವಿಶೇಷವಾಗಿ ಯೋಚನೆ ಮಾಡ್ತೀವಲ್ಲ, ಅಂದರೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಶಾಲೆಗಳನ್ನು ಮಾಡ್ತಕ್ಕಂಥದ್ದು, ವಿಕಲಚೇತನರಿಗೆ ಮಾಡ್ತಕ್ಕಂಥದ್ದು, ಶಾಸ್ತ್ರ ವೃದ್ಧಾಪ್ಯ ಮಾಡ್ತಕ್ಕಂಥದ್ದು, ಈ ಒಂದು ವೃತ್ತಿ ರಂಗಭೂಮಿಯವರ ಮಕ್ಕಳಿಗೂ ಕೂಡ ಒಂದು ಕಡೆ ಉಚಿತವಾದ ಶಿಕ್ಷಣ ಕೊಡ್ತಕ್ಕಂಥ ಶಾಲೆಗಳನ್ನು ಅಲ್ಲಲ್ಲೇ ಮಾಡೋದ್ರಿಂದ ಅವರ ಭವಿಷ್ಯ ನಿರ್ಮಾಣ ಆಗುತ್ತೆ. ಆಮೇಲೆ ವೃತ್ತಿ ರಂಗಭೂಮಿಯನ್ನು ಉತ್ತುಂಗಕ್ಕೆ ಎತ್ಕೊಂಡು ಹೋಗ್ತಾರೆ. ವಿದ್ಯಾಭ್ಯಾಸ ಇದ್ದಾಗ, ಜ್ಞಾನ ಇದ್ದಾಗ, ವಿಚಾರ ಇದ್ದಾಗ ಅದನ್ನ ನಾವು ಬಹಳಷ್ಟು ಬೇರೆ ಥರದಲ್ಲಿ ವ್ಯಾಖ್ಯಾನ ಮಾಡ್ಬೋದಲ್ಲ. ಆ ದೃಷ್ಟಿಯಿಂದಲೂ ಕೂಡ ಇದನ್ನು ನೀವು ಮಾಡಬೇಕು. ಡಾಕ್ಯುಮೆಂಟ್ರಿಗಳಾಗಬೇಕು. ಎಷ್ಟು ಜನ ಸಿಗುತ್ತೆ? ಹತ್ತಾರು ವರ್ಷ ಹೋದ್ಮೇಲೆ ಮರ್ತೇ ಹೋಗ್ತೀವಿ. ಈಗ 103 ವರ್ಷ ಇದ್ದಾರೆ ಅನ್ನೋದು ಇವತ್ತೇ ನನಗೆ ಗೊತ್ತಾಗಿದ್ದು, ನನಗೆ ಗೊತ್ತೇ ಇಲ್ಲ. ತುಮಕೂರಿನಲ್ಲಿ ನಾಟಕ ಆಡಿರ್ತಕ್ಕಂಥ ಚನ್ನಬಸಪ್ಪನವರು ಇದನ್ನೆಲ್ಲ ನೋಡಿದಾಗ ಆಮೇಲೆ ಎಷ್ಟು ಮಟ್ಟಿಗಿದ್ದಾರೆ ನೋಡಿ ಇವರು. ನನಗೆ 6 ಕಾಯಿಲೆ ಇದ್ದಾವೆ. ಹೆಂಡತಿ ಮೊದಲನೇ ಹೇಳಿದ್ಲು ಮದುವೆ ಆದಾಗ, ಈಗ 6ನೇ ಅವಳು. ಈ ಕಾಯಿಲೆಗಳು ಮೊದಲು ಬಂದ್ಬಿಟ್ಟವೆ. ಯಾಕಂದರೆ ನಾನು ಶುಗರ್ ಪೇಷಂಟು, ಮಾತ್ರೆ ತಗೊಳ್ಳಿಲ್ಲ ಅಂತಂದ್ರೆ ಹೆಂಡತಿ 15 ದಿವಸ ಇಲ್ಲಿದ್ರು ಇರ್ಬೋದು, ಮಾತ್ರೆ ಇಲ್ಲದೆ ಇರಂಗಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ, ಅದಕ್ಕೆ ಔಷಧಿ ತಗೊಳ್ಳದೆ ಇದ್ರು. ಹಾಗಾಗಿ ನಾನು ಹೇಳಿದೆ ನನ್ನ ಹೆಂಡತಿಗೆ, ಫಸ್ಟ್ ಕಟ್ಕೊಂಡಾಗ ನೀನು ಮೊದಲೇ ಅವಳೆ, ಈಗ 6ನೇ ಅವಳು ನೀನು, ತಿಂಗಳು ಬೇಕಾದ್ರೂ ಇರ್ತೀನಿ, ನೀವು ಬಿಟ್ಟರೆ ಜೊತೆಲಿ ತಂದೆ ಇದ್ದೀನಿ ಇವತ್ತು. ಹಾಗಾಗಿ ಅವ್ರು ನೋಡಿ ಎಷ್ಟು ಗಟ್ಟಿಗಿದ್ದಾರೆ, ಹೇಗಿದ್ದಾರೆ ಅಂದರೆ ಶ್ರಮಜೀವಿಗಳು, ಶ್ರದ್ಧಾಜೀವಿಗಳು. ಅಂದರೆ ಬದ್ಧತೆಯಿಂದ ತಮ್ಮ ಕರ್ತವ್ಯವನ್ನು ಮಾಡಿ ಇವತ್ತನ್ನು ತೋರಿಸ್ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳ್ತೀನಿ. ಡಾಕ್ಯುಮೆಂಟ್ರಿ ತರಬೇತಿ ಕೇಂದ್ರಗಳಾಗಬೇಕು. ತರಬೇತಿ ಕೇಂದ್ರಗಳಿಲ್ಲದೆ ಏನೂ ಪ್ರಯೋಜನ ಆಗೋದಿಲ್ಲ. ಒಂದು, ಅವರ ಭವಿಷ್ಯ, ಮಕ್ಕಳ ಭವಿಷ್ಯಕ್ಕೆ ಎಲ್ಲಾದರೂ ಇದ್ಕೊಂಡ್ಲಿ, ತಂದೆ ತಾಯಂದರು ಯಾವುದಾದ್ರೂ ವೃತ್ತಿ ಮಾಡ್ತಾ ಇರಲಿ, ವೃತ್ತಿ ರಂಗದಲ್ಲಿ ಎಲ್ಲಾದರೂ ಓಡಾಡ್ತಿರ್ಲಿ, ಮಕ್ಕಳಿಗೆ ಒಂದು ಶಿಕ್ಷಣ ಅನಿವಾರ್ಯವಾಗಿ ಆಗಬೇಕಾಗಿದೆ. ಶಿಕ್ಷಣದ ಜ್ಞಾನ ಜೊತೆಗೆ ಅದೇ ವೃತ್ತಿ ಮಾಡೋದಾದರೆ ಅದೇ ವೃತ್ತಿಯ ಈ ಆಧುನಿಕ ಯುಗದ ಚಿಂತನೆಗಳನ್ನು ಮಾಡಬೇಕಾಗಿದೆ. ಅವತ್ತೇನ್ರಿ ಇವೆರಡು ಐಟಮ್ಸು ನಾಟಕಕ್ಕೆ ಬೇಕಾಗಿದ್ದು ಪ್ರಮುಖವಾದ್ದು. ಇವತ್ತು ಏನೇನೋ ಬಂದ್ಬಿಟ್ಟಿದೆ. ಹಾರ್ಮೋನಿ ಕಲಿದೆ ಇದ್ರೆ ನಾಟಕ ಇಲ್ಲ, ತಬಲಾ ಹೊಡಿದಿದ್ರೆ ನಾಟಕ ಇಲ್ಲ, ಹಂಗೆ ಗಂಟು ಮುಟ್ಟೆ ಎತ್ಕೊಂಡು ಹೋಗ್ಬೇಕಾಗಿತ್ತು. ಇವೆರಡೂ ಬರದೇನೂ ಕೂಡ ನಾವು ದೊಡ್ಡ ಮನುಷ್ಯರಾಗಿದ್ದೀವಿ ಅಂತಂದ್ರೆ ನಮ್ಮ ಹಣೆ ಬರ ನೋಡಿ, ಇಂಥ ಜೊತೆಲಿ ಕೂತಿದ್ದೀವಲ್ಲ ಇವತ್ತಿನ ದಿವಸ. ಹಾಗಾಗಿ ಒಂದೇ ಕಡೆ ಸಿಕ್ಕೋ ಥರದ ಮ್ಯೂಸಿಯಮ್ಮು, ಅವತ್ತಿನ ಕಾಸ್ಟ್ಯೂಮ್ಗಳು, ಅವತ್ತು ಇವತ್ತು ಭರತಮುನಿ ಹೆಂಗಿದ್ದ, ರಾಮಾಯಣ ಯಾರೋ ಬರೆದ್ರು, ಮಹಾಭಾರತ ಯಾರೋ ಬರೆದ್ರು, ಐತಿಹಾಸಿಕ ಯಾರೋ ಬರೆದ್ರು, ಎಚ್ ಎಂ ನಾಯಕ ಹೆಂಗಿದ್ನು ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ನೋಡ್ಬೇಕಾಗಿರೋದೆಲ್ಲೋ ಒಂದ್ ಕಡೆ ಈ ದಾಖಲೆಗಳು ಮುಖ್ಯ. ನಾನು ಆ ದಾಖಲೆ ಉಳಿತಕ್ಕಂಥದ್ದು ಕೆಲಸ ಆಗಬೇಕು ಅಂತ ನಾನೇ ನಾಟಕ ಮಾಡಿದೆ. ಅದರಲ್ಲಿ ಒಂದೆರಡು ಜಾಸ್ತಿ ಉದ್ದನೆ ಮಾತಾಡೋಕ್ಕೆ ಆಗೋಲ್ಲ, ನಾಟಕ ಬೇರೆ ಇದೆ. ಆದರೆ ಒಂದು ವೃತ್ತಿ ರಂಗಭೂಮಿಯಲ್ಲಿ ಬೆಳಿಗ್ಗೆ ತಕ್ಕ ನಾಟಕ ಇರೋದ್ರಿಂದ ಬೆಳಿಗ್ಗೆ ತಕ್ಕ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆದರೆ ಅಂಥ ತೊಂದರೆಯನ್ನು ಕೊಡಲ್ಲ. ಒಂದು ನಾಟಕದಲ್ಲಿ ಎಷ್ಟು ಕಷ್ಟ ಆಗುತ್ತೆ ನಮಗೆ ನೋಡುವ, ನೀವು ನೋಡ್ಬಿಡ್ತೀರಾ, ಕಾಮೆಂಟ್ಸ್ ಮಾಡಿಬಿಡ್ತೀರಾ 2 ನಿಮಿಷದಲ್ಲಿ, ನಾಟಕ ಚೆನ್ನಾಗಿತ್ತು, ನಾಟಕ ಚೆನ್ನಾಗಿಲ್ಲ, ನಾಗರತ್ನಂನವ್ರ ಅದ್ಭುತ, ನಮ್ಮ ಚನ್ನಬಸಪ್ಪನವ್ರ ಅದ್ಭುತ, ಮುಖ್ಯಮಂತ್ರಿ ಚಂದ್ರ ಮಂಗ ಏನು ಮಾಡಲೇ ಇಲ್ಲ ನೆಟ್ಗೆ ಅಂತ. ನಮ್ಮ ಕಷ್ಟಗಳು ನಿಮ್ಗೆ ಗೊತ್ತಿರೋದಿಲ್ಲ, ಹಿಂದ್ಗಡೆ ನಿಮ್ಮ ಕಥೆಗಳು. ಏಜ್ ಬಾರ್ ಅಂತ ಒಂದು ನಾಟಕ ಮಾಡ್ತಿದ್ದೆ ನಾನು ಹೊಸದಾಗಿ ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ, ಅವಾಗ ಇನ್ನೂ ರಂಗಭೂಮಿಗೆ ಬಂದಿರಲಿಲ್ಲ, ಮುಖ್ಯಮಂತ್ರಿ ಚಂದ್ರು ಆಗಿರಲಿಲ್ಲ. ಗಿರಿಜಮ್ಮ ಅಂತ ಇದ್ದಾರಲ್ಲ ಲೋಕೇಶ್ ಅವ್ರ ಹೆಂಡತಿ, ಅವರು ಪ್ರೊಫೆಷನಲ್ ಆರ್ಟಿಸ್ಟ್, ಅಷ್ಟೊತ್ತಿಗೆ ದೊಡ್ಡ ಹೆಸರು ಮಾಡಿಬಿಟ್ಟಿದ್ರು. ಈ ಕಾಲೇಜ್ನಲ್ಲಿ ನಾಟಕ ಮಾಡಬೇಕಾದ್ರೆ ಯಾರು ಹೆಣ್ಮಕ್ಳು ಮಾಡ್ತಿರ್ಲಿಲ್ಲ ಪಾತ್ರಗಳನ್ನ. ಆಗ ಯಾರನ್ನಾದ್ರೂ ಪೇಮೆಂಟ್ ಮಾಡಿಬಿಟ್ಟು ಪ್ರೊಫೆಷನಲ್ ಆರ್ಟಿಸ್ಟ್ನ ಕರ್ಕೊಂಬರ್ಬೇಕಾಯ್ತು ಚನ್ನಬಸಪ್ಪನವ್ರೆ, ನಾಗರತ್ನಮ್ಮನವ್ರೆ. ಆವಾಗ ಅವ್ರು ಯಾರನ್ನೋ ಗೊತ್ತು ಮಾಡ್ಕೊಂಡ್ ಬಂದಿದ್ದಾರೆ. ನಾಟಕದ ರಿಹರ್ಸಲಿಗೆ ಬರೋದಿಲ್ಲ ಅವ ಪ್ರೊಫೆಷನಲ್ ಆರ್ಟಿಸ್ಟ್ಗಳು, ಅನುಭವ ಆಗ್ಬಿಟ್ಟಿರ್ತದೆ ಅವ್ರಿಗೆ. ಸ್ಕ್ರಿಪ್ಟ್ ಕೊಟ್ಬಿಟ್ರೆ ಸಾಕು, ಎಲ್ಲ ಗಟ್ ಮಾಡ್ಕೊಂಡು ಬೇರೆಯವ್ರ ಡೈಲಾಗು ಅವರೇ ಹೇಳ್ಬಿಡ್ತಾರೆ ಎಡವಟ್ಟಾದ್ರೆ. ಆ ರೀತಿ ಅನುಭವ ಇರ್ತದೆ. ನನಗೂ ಕೂಡ ಅವತ್ತು ನನ್ನ ಮಗಳ ಪಾತ್ರ ಮಾಡೋರು ಗಂಡಸರೇ ಯಾರೋ ಮಾಡ್ತಿದ್ರು ರಿಹರ್ಸಲ್ನಲ್ಲಿ. ಗಂಡಸರೇ ಬಂದು ಮಾತಾಡ್ಸೋದು, ಮುಟ್ಟೋದು ಎಲ್ಲ ಮಾಡ್ತಿದ್ರು. ನಾಟಕದ ದಿವಸ ನನಗೆ ಗೊತ್ತಿಲ್ಲ, ಹೆಂಗಸನ್ನ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಗಿರಿಜಮ್ಮ, ಅದನ್ನು ಕೂಡ ಅಷ್ಟೊತ್ತಿಗಾಲೇ ಸಿನಿಮಾ ನಟಿ. ನಾನು ಬಂದು, ಮಗಳೇ ಯಾವಾಗ ಬಂದೆ ಅಂದ್ರೆ, ಅಷ್ಟು ದಿವಸ ದೂರ ನಿಂತ್ಕೊಂಡು ಮಾತಾಡ್ತಿದ್ದ ಯಾರೋ ಬಂದು ಮಗಳ ಪಾತ್ರ, ಇವ್ರು ಒಂದು ಅಪ್ಪ ಅಂತ ತಬ್ಗಂಡ್ಲು. ಮುಗಿದೋಯ್ತು ನನ್ನ ಕತೆ. ಫಸ್ಟ್ ಸೀನು. ಮುಂದಕ್ಕೆ ನಾಟಕ ಎಲ್ಲಿದೆ, ಬೆವತೋಗಿದ್ದೀನಿ. ಒಂದು ಹೆಣ್ಣು ಮುಟ್ಟಿರೋದೇ ಫಸ್ಟು ಆ ಕಾಲದಲ್ಲಿ. ಬರೀ ಮುಟ್ಟಿದಾರ ಅಪ್ಪ ಅಂತ ಎದೆ ಮೇಲೆ ಬೇರೆ ತಬ್ಕೊಂಡ್ಬಿಟ್ಟಿದ್ದಾಳೆ. ಅಯ್ಯೋ ಇದ್ರ ಮನೆ ಹಾಳಾಗೋಗ ಏನು ಕತೆ, ಏನೂ ಡೈಲಾಗ್ ಬರಲಿಲ್ಲ, ಬೆಪ್ಪನ ನಿಂತ್ಬಿಟ್ಟಿದೆ. ನನ್ನ ಡೈಲಾಗು ಅವಳೇ ಗಟ್ಟು ಮಾಡ್ಕೊಂಡಿದ್ಲ, ಅದನ್ನೂ ಹೇಳ್ಕೊಂಡು ಹಿಂಗೆ ಸುಸ್ತಾಗ್ಬಿಟ್ಟಿದೆ, ನಿಮಗೆ ಆರೋಗ್ಯ ಸರಿಗಿಲ್ಲ ಅಂತ ನೀರು ಚಿಮ್ಕಿಸ್ತೀನಿ ಬಾರಿ ಅಂತ ಕೂತ್ಕೊಂಡು ಮಾಡಿ, ಆಮೇಲೆ ಆಚೆಗೆ ಹೋದ್ಮೇಲೆ ಏನು ಚಂದ್ರು ಜ್ಞಾನ ಇಲ್ವಾ, ಮಗಳ ಪಾತ್ರ ನಾನು ಮಾಡಿ ತಪ್ಕೊಂಡ್ರೆ ಯಾಕೆ ಅಂದ್ರೆ, ನೀನು ಮಗಳೋ ಪಗಳೋ ಗೊತ್ತಿಲ್ಲಮ್ಮ, ಹೆಣ್ಣು ಮುಟ್ಟಿದ್ದೆ ಫಸ್ಟು, ನಾನು ನಾಟಕ ಎಲ್ಲಿಂದ ಹೇಳಲಿ, ಇದುವರೆಗೂ ಹೇಳಿರಲಿಲ್ಲ ಅಂತ ಅಂದರೆ ಇನ್ನೊಂದ್ಸತಿ ಹಂಗೆ ಮಾಡಿದ್ರೆ ಕಚ್ಬಿಡ್ತೀನಿ ಅಂತ ಎದುರಿಸಿದ್ರು ನನಗೆ. ಅಂಥ ಹೆಂಗ್ಸ್ ಜೊತೆ 50 ಹೆಂಡತಿ ಪಾತ್ರ ನನ್ನ ಜೊತೆಲೆ ಪಾತ್ರ ಮಾಡಿದ್ರು ಸಿನಿಮಾದಲ್ಲಿ. ಆ ಒಂದು ಅನುಭವವೂ ಕೂಡ ನಾನು ನಿಮ್ಮ ಹತ್ರ ಹೇಳ್ಕೋಬೇಕು. ಇನ್ನೊಂದು ನಾಟಕ ಸೂತ್ರಧಾರ ಪಾತ್ರ ಮಾಡ್ಬೇಕಾಯ್ತು ನಾನು. ಎಲ್ಲ ನಾ ಪ್ರಸನ್ನ, ನಿಮಗೂ ಗೊತ್ತಿರ್ಬೋದು ನಮ್ಮ ಪ್ರಸನ್ನ ಉತ್ತಮ ಪಡೆದರೆ ವಿಗಡ ವಿಕ್ರಮರಾಯ.
ಅದರಲ್ಲಿ ನಾಟಕಕ್ಕೂ ಯಾರೋ ಬಂದಿಲ್ಲ ಆರ್ಟಿಸ್ಟು, ಸೂತ್ರಧಾರನ ಪೋತ್ರ ಮಾಡೋನು, ವಿಗಡ ವಿಕ್ರಮರಾಯ ಅಂತ, ವಿಕ್ರಮರಾಯನ ಕತೆ. ಸೂತ್ರಧಾರನ್ ಬಂದಿಲ್ಲ ಅಂತ ಚಂದ್ರು, ನಾನು ಹೋಗಿ ಕೂತಿದ್ದೆ, ಸಣ್ಣ ರೋಲ್ ಮಾಡ್ತಿದ್ದೆ ಯಾವುದೋ ಒಂದರಲ್ಲಿ. ಏ ಚಂದ್ರು, ಸ್ವಲ್ಪ ಹೆಚ್ಚಿಗೆ ಮಾತಾಡ್ತೀಯ, ನಿನಗೆ ಡೈಲಾಗ್ ಎಲ್ಲ ಗೊತ್ತಾಗುತ್ತೆ. ಈ ನಾಳೆ ಉಡುಪಿನಲ್ಲಿ ನಾಟಕ ಇದೆ, ಕಾರ್ ಬಸ್ಸಲ್ಲಿ ಹೋಗ್ತಿದ್ದೀವಿ, ನಾಳೆ ನಾಟಕ ಇದೆ, ಇದನ್ನು ಗಟ್ಟಿ ಮಾಡ್ಕೊಂಬಿಡು ಅಂತ ಒಂದು 3 ಪೇಜ್ ಕೊಟ್ಬಿಟ್ರು ನನ್ನ ಕೈಗೆ. ಸೂತ್ರಧಾರನ ಪಾತ್ರ ಇಂಥ ವರ್ಷದಲ್ಲಿ ಸನ್ 1728 ಅಳಗರಾಜಯ್ಯ ಅಂತ ಮಹಾರಾಜ ಹಿಂಗೇನೋ ಹೇಳೋದಿತ್ತು. ಸರಿ ಸರ್ ಬಿಡಿ ಸರ್, ಗಟ್ಟಿ ಮಾಡ್ಕೊತೀನಿ, ಎಲ್ಲ ಗಟ್ಟಿ ಮಾಡ್ಕೊಂಬಿಟ್ಟೆ. ಅವ್ರು ನನಗೆ ಹೇಳಿಲ್ಲ, ಇನ್ನೊಬ್ಬನಿಗೂ 3 ಪೇಜ್ ಕೊಟ್ಟವ್ರೆ. ಅಂದರೆ ಮೊದಲನೇ 3 ಪೇಜ್ ಯಾರಿಗೆ ಕೊಟ್ಟವರೋ ಗೊತ್ತಿಲ್ಲ, ಅದಾದ್ಮೇಲೆ 6 7 8 ಯಾರಿಗೆ ಕೊಟ್ಟವರೋ ಗೊತ್ತಿಲ್ಲ. ಕತೆ ಇಬ್ಬರು ಮಾಡ್ತಾರೆ ಸೂತ್ರಧಾರಿ, ಒಬ್ಬರೇ ಗಟ್ಟು ಮಾಡ್ಕೊಳ್ಳೋಕ್ಕಾಗಲ್ಲ, 2 ಕಡೆ ನಿಲ್ಲಿಸ್ಬಿಡ್ತೀನಿ, ಇಬ್ಬರು ಬಂದು ಹೂವು ಹಿಡ್ಕೊಂಡು ನಿಂತ್ಕೊಂಡು ಲೈಟ್ ಕೊಡ್ತಾರೆ, ನೀವು ಕತೆ ಎಲ್ಲ ಹೇಳ್ಬಿಟ್ಟು ಹೂವು ಎರಚ್ಬಿಟ್ಟು ಹೋಗ್ಬೇಕು ಅಂದರು. ಒಂದು 2-3 ಸಾವಿರ ಜನ ಸೇರ್ಬಿಟ್ಟವ್ರೆ. ಹೋದ ನಾನು ಆ ಕಡೆ ಬಂದು ನಿಂತ್ಕೊಂಡು ಈ ಕಡೆ ಬಂದು ಸಿಜಿಕೆ ಲೈಟ್ ಕೊಟ್ಟ, ಸ್ಮಾರ್ಟ್ ಸುಂದರವಾಗಿ ಕಾಣ್ತಾ ಇದ್ದೀವಿ. ಯಾರು ಮಾತಾಡೋದು ಶುರು ಮಾಡೋದೀಗ? ಇಬ್ಬರು ಆಗ್ಬಿಟ್ಟಿದ್ದೀವಲ್ಲ, ಮೊದಲನೇ ಕತೆ ಯಾರು ಹೇಳೋದು? ನಾನು ಅವನು ತಿರುಗಿದೆ ಲೈಟಲ್ಲೇನೆ ಹಿಂಗಂದೆ, ಅವನು ಒಂದ 3 ಸತಿ ಹಿಂಗೆ ಮಾಡ್ದೋ. ಈಗ ಎರಡನೇವನು ಹೇಳ್ಬಿಟ್ರೆ ಮೊದಲನೇನು ಹೇಳೋಕ್ಕೆ ಆಗಲ್ವಲ್ಲ, ಏನು ಮಾಡ್ಲು, ಹೂವು ಎರ್ಸ್ದು ಒಳಕ್ಕೆ ಹೋದ. ನಾನು ಆ ಕಡೆ ಹೋದೆ, ಅವನ ಆ ಕಡೆ, ಜೋರ ಚಪ್ಪಾಳೆ ಹೊಡೆದ್ರು. ನಾಟಕ ಪ್ರಾರಂಭ, ಗಂಭೀರವಾದ ನಾಟಕ, ಸಂಸದು ಅದ್ಭುತವಾದ ನಾಟಕ. ಅದಾಯ್ತು. ಸಕ್ಕನು ಇದು ಬೊಮ್ಮರಸ ಪಂಡಿತ ಅಂತ ರೋಲ್ ಕೊಟ್ಬಿಟ್ಟವ್ರು, ವಿಷ ಹಾಕೋದು ಮಹಾರಾಜನಿಗೆ, ವಿಷ ಹಾಕುವಂಥ ಗಂಭೀರವಾದ ಕಾನ್ಸ್ಪಿರಸಿ ಇನ್ನು. 7 ಜನ ಕಲಾವಿದರು ಅವತ್ತು 5-6 ಜನ ಹಿಂಗೆ ನಂತರದವ್ರು ಮಿಸ್ ಆದವರೆಲ್ಲನೂ ಸೇರಿಸಿ ಮಾಡಿಸ್ಬಿಟ್ಟಿದ್ದಾರೆ. ಯಾರು ಯಾರು ಮಾಡ್ತಿದ್ವಿ ಅಂತ ಗೊತ್ತಾಗಿಲ್ಲ. ಶೋಗೆ ಬಂದ್ಬಿಟ್ಟಿದ್ದಾರೆ ಎಲ್ಲ ಕೂತ್ಕೊಂಡು ಕಾನ್ಸ್ಪಿರಸಿ ವಿಷ ಹಾಕೋದು ಹೆಂಗೆ ಅಂತ. ಅಲ್ಲಿ ವಿಕ್ರಮರಾಯ್ 7 ಪೇಜ್ ಮಾತಾಡಬೇಕು, ಲೋಹಿತಾಶ್ವ 7 ಪೇಜ್ ಇದೆ. ನನಗೊಂದು ಡೈಲಾಗ್ ಕೊಟ್ಟಿದ್ರು ಪಂಡಿತನಿಗೇನು ಅಂತಂದರೆ, ಎಲ್ಲ ದೈವಿಚ್ಛೆ ನನ್ನದೇನೂ ಇಲ್ಲ, ನಂದೊಂದು ಡೈಲಾಗು. ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದು, ಯಾರ್ದಾದ್ಮೇಲೆ ಹೇಳ್ಬೇಕು ಅಂತ ಗೊತ್ತಾಗಬೇಕಲ್ಲ, ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಫಸ್ಟ್ ನನಗೆ ಹೇಳೋದು, ನಿಂದಾದ ತಕ್ಷಣ ಇಂಥವ್ರ ಮುಖ ನೋಡು ಅಂತ, ನಾಗರತ್ನ ಮುಖ ನೋಡೋದು ಹಿಂಗಾದ್ಮೇಲೆ <laughs> ಆಮೇಲೆ ಏನಾಯ್ತು ಹಾಂ ಅಂತ ಅವ್ರು ಶುರು ಹಚ್ಕೋಬೇಕು, ಅವ್ರು ಇನ್ನೊಬ್ರಿಗೆ ಹೇಳ್ಬೇಕು. ಇದರಲ್ಲಿ ಒಬ್ಬ ಕಿವುಡ ಇರೋದು ನಮಗೆ ಗೊತ್ತಿಲ್ಲ, ಅವನು ಅಂದ್ಬಿಟ್ಟು ಅವನು ನಮ್ಮ ಹತ್ರ ಹಾಂ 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 ಅಂದ. ಅವನದೇ ಫಸ್ಟ್ ಡೈಲಾಗು. ಅವನು ನೋಡ್ದಾನೆ ನೋಡ್ಬಿಟ್ಟು ನನಗೆ ಹೇಳ್ಬಿಟ್ಟು ನೋಡ್ಬಿಟ್ಟ. ನಂದು ಕೊನೆಯಲ್ಲಿರೋದು 7ನೇ ಪೇಜಲ್ಲಿ. ಹೆಂಗೆ ಇವ್ನು ನನ್ನ ನೋಡ್ಬಿಟ್ನಲ್ಲ ಅಂತ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೈವಿಚ್ಛೆ ನನ್ನದೇನೂ ಇಲ್ಲ ಅಂದೆ ನಾನು. ಅವನಿಗೆ 6 ಪೇಜ್ ಎಗರೋಯ್ತಪ್ಪ. ಯಾರ್ದು ಮಂತ್ರಿದು 6 ಪೇಜ್. ಅವನೇನೋ ಬುದ್ಧಿವಂತ ಅಂತ ನಾನು ಹೆಂಗೋ ಡೈಲಾಗ್ ಹೇಳಿ ಸುಮ್ಮನೆ ಕೂತ್ಕೊಂಡು ಬೇಕಲ್ಲ ನಾಗರತ್ನಮ್ಮನವ್ರೆ. ಅವನು ಡೈಲಾಗ್ ರಾಜನ್ ಥರದ ಮಹಾ ಮಂತ್ರಿ ಥರದೇ, ಬೊಮ್ಮರಸ ಪಂಡಿತರೇ, ಅವನು ಸಿಟ್ಟಲ್ಲೇ ನೋಡುದು ಬೈತಾನೆ, ಇವನು ಉಗಿತಾ ಇದ್ದಾನೆ ಅಂತ. ಬೊಮ್ಮರಸ ಪಂಡಿತರೇ, ಮಹಾಪ್ರಭು ಚರ್ಚೆ ದಾರಿ ತಪ್ಪುತ್ತಿದೆ, ಹದ್ದುಬಸ್ತಿಗೆ ತನ್ನಿಯಿಂದ ಎಲ್ಲಿಂದ ತರಲಿ ನಾನು, ಎಲ್ಲಿಂದ ತರಲಿ? ನಾನಂದೆ ನನ್ನದೇನೂ ತಪ್ಪಿಲ್ಲ ಮಹಾಪ್ರಭು, ಎಲ್ಲ ಎಲ್ಲ ದೈವಿಚ್ಛೆ.
ಅವನು ಎರಡನೇ ಸತಿಗೆ ದಾರಿ ಅದು ಅವನು ನನಗೆ ಜ್ಞಾಪಿಸ್ತಾವನೆ. ಬೊಮ್ಮರಸ ಪಂಡಿತ ಪ್ರೀತಿಯಿಂದ ಬೈದ್ರೆ ಸರಿ ಹೋಗಲ್ಲ ಇವನಿಗಿಂತ. ಬೊಮ್ಮರಸ ಪಂಡಿತರೇ, ಹೇಗಾದರೂ ಮಾಡಿ ವಿಷಯಕ್ಕೆ ಬರಬೇಕಲ್ಲವೇ ಅಂತ. ಎಷ್ಟು ಬಾರಿ ಹೇಳಿದ್ರು ಅಷ್ಟೇ ಮಹಾಪ್ರಭು, ಎಲ್ಲ ದೈವಿಚ್ಛೆ. ಡೈಲಾಗ್ ಗೊತ್ತಿಲ್ಲ ನನಗೆ. ಅದು ಮುಗಿದು ಕೊನೆಗೆ ಬೈದ ಎಲ್ಲ ಆದ್ಮೇಲೆ ನನಗೆ ಸಿಟ್ಟು. ಇದು ಆಡಿಯನ್ಸ್ ಹಿಂಗೆ ಕೂತಿದ್ದಾರೆ, ಆ ಕಡೆ ಹೋದ್ರೆ ಪ್ರಸನ್ನ ಗಡ್ಡ ಕರ್ಕೊಂಡು ನಿಂತವನೆ, ಕಪಾಳು ಕೊಡ್ದು ಬಿಡ್ತಾನೆ, ತಪ್ಪು ಡೈಲಾಗ್ ಹೇಳ್ತಿದ್ದೀರಾ ಅಂತ. ಈ ಕಡೆ ಗುಂಡಣ್ಣ ನಿಂತವನೆ, ಇವನು ತೊಳ್ದೇ ಬಿಡ್ತಾನೆ ಸ್ಟೇಜ್ಗೆ ಹೋಗಿ ಅಂತ. ಆಡಿಯನ್ಸ್ ಕಡೆ ಜಾಗಿತ್ತು ಎಲ್ಲ. ಆಮೇಲೆ ಏನು ಹೇಳಿದೆ ಗೊತ್ತಾ, ಕೊನೆಯಲ್ಲಿ ಬೊಂಬರಸ ಪಂಡಿತದಾಗ ಹಿಂಗೆ ಕೈ ನನ್ನ ಹಿಂಗೆ ಇಟ್ಕೊಂಡು ಅವನ ಕಡೆಗೆ ಮರೆ ಮಾಡಂಗೆ, ಏನು ಗೊತ್ತಿಲ್ಲ ಕಣ ನನ್ನ ಮಗನೇ ಅನ್ನೋ ಥರ, ಎಲ್ಲ ಏನೂ ಗೊತ್ತಿಲ್ಲ, ಎಲ್ಲ ದೈವಿಚ್ಛೆ, ನಾನಿನ್ನು ಬರುವೆ ಅಂತ ಹಿಂಗೆ ಹೊರಟ್ಬಿಟ್ಟೆ. ಅವನಷ್ಟಕ್ಕೆ ಸುಮ್ಮನೆ ಬಿಡ್ಬೇಕಲ್ಲ. ಯಾರಲ್ಲಿ ಇಬ್ರು ಬಂಟ್ರು, ಬೊಂಬರಸ ಪಂಡಿತರ ಎತ್ತುಕೊಂಡು ಬನ್ನಿ, ಆ ಮಧ್ಯದಲ್ಲಿದ್ದೀನಿ, ಅಲ್ಲಿಂದ ಹೊತ್ಕೊಂಡ್ಬಂದ್ರು. ಬೋಳೆ ಮಕ್ಕಳ ಬಿಡ್ರು, ಡೈಲಾಗ್ ಬರಲ್ಲ, ನನ್ನ ಯಾಕೆ ಸಾಯಿಸ್ತೀರಾ ಅಂತ ಹೇಳ್ಕೊಡ್ತೀವಿ ಬಾ ಅಂತ ಹೇಳ್ಕೊಟ್ರು. ಸನ್ 1857ನೇ ಇಸ್ವಿಂದು ಅವ್ನು ತಗಂತಾನೆ ಅಂತ ಅಂದ್ರು. ಆಮೇಲೆ ಈಗ ಜ್ಞಾಪಕ ಬಂತು ಮಹಾಪ್ರಭುಗಳೇ, ಅವರು ಹಿಡಿದ ಮೇಲೆ ನನಗೆ ನೆತ್ತಿ ಸರಿ ಹೋಯಿತು, ತೆಗೆದುಕೊಳ್ಳಿ. 1887, ಅದನ್ನೇ ನಾನು ಹೇಳಿ ಹೆಂಗಾನ ಮಾಡ್ಕೋ ಹೋಗಿ ದಯವಿಚ್ಚೆ ಅಂತ. ಈ ಥರ ನಾಟಕ ಲಾಸ್ಟ್ಗೊಂದು ಮಾತು ಹೇಳ್ಬಿಟ್ಟು ದೊಡ್ಡ ನಾಟಕ ಇರೋದು. ನಾನು ಪ್ರೊಫೆಷನಲ್ಸ್ ಏನೇನು ತೊಂದರೆ ಆಗಿರ್ತದೋ ಗೊತ್ತಿರೋದಿಲ್ಲ. ಇದೇ ವಿಕ್ರಮದಾಯದಲ್ಲಿ ಇವರೇ ಡ್ರೆಸ್ಸೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ನಾಟಕ ಮುಗೀತು, ನಾನು ಚಾಮರಾಜಪೇಟೆ ಮನೆಗೆ ಹೋಗ್ಬೇಕು ಬೆಂಗಳೂರಿನಲ್ಲಿ. ಮನೆಗೆ ಹೋಗ್ಬೇಕಾದ್ರೆ ಆ ಜಗಳ ಆಗ್ಬಿಟ್ಟು ಕಾಸ್ಟ್ಯೂಮರ್ಗೂ ಇವ್ರಿಗೂ ನನ್ನ ಒರಿಜಿನಲ್ ಬಟ್ಟೆನೆಲ್ಲ ಟ್ರಂಕ್ ಇಟ್ಬಿಟ್ಟು ಬೀಗ ಹಾಕೊಂಡು ವಟ ಊಟವನವನು. ನನ್ನ ಬಟ್ಟಿಲ್ಲ, ಈ ಥರದ ಬಟ್ಟೆಗಳಿಲ್ಲ, ಆ ಬಟ್ಟೆ ಕತ್ತಿ ಗುರಾಣಿ ಕಾತಿ ಹಾಕೊಂಡಿರೋದು, ಸೈಕಲ್ ಬೇರೆ. ನಾನು ಚಾಮರಾಜಪೇಟೆಗೆ ಹೋಗ್ಬೇಕು, ಹೋಗಿಬಿಟ್ಟವ್ರೆಲ್ಲ ಬಟ್ಟೆನೇ ಇಲ್ಲ ಸರ್. ಸರಿ, ಅದು ಸೈಕಲ್ ಹೆಂಗಿದೆ ಇಮೇಜಿನ್ ಮಾಡ್ಕೊಳ್ಳಿ, ಮೈಸೂರು ಬೆಂಗಳೂರಿನಲ್ಲಿ ರಾತ್ರಿ 11 ಗಂಟೆನಲ್ಲಿ ಕತ್ತಿ ಕಿರೀಟ ಎಲ್ಲ ಇಟ್ಕೊಂಡು ಸೈಕಲ್ಲು, ಮಕ್ಕಳು ಕೂಟ್ಗೆ ಹೋಗೋ ಹೊತ್ತಿಗೆ ಅಲ್ಲಿ 4 ರಸ್ತೆ ಸೇರುತ್ತೆ. ಆ ಜಾಗದಲ್ಲಿ ಆ ಮುಂಡೆ ಮಗನ ಏರಿಯಾ ಡಾಗ್ಗಳು ಇದ್ವಲ್ಲ, ಅದು ಅವ್ರ ಏರಿಯಾ, ನಾಯಿಗಳ ಏರಿಯಾ. ರಾತ್ರಿ ಹೊತ್ತು ನನ್ನನ್ನು ನೋಡಿದ ತಕ್ಷಣ ಹುಚ್ಚುನ್ ಥರ ಕಂಡುಬಿಟ್ಟಿದೆ ಅವ್ರಿಗೆ. ಕತ್ತಿ ಬೇರೆ, ಸೈಕಲ್ ಹುಡ್ಕೊಂಡು ಹೋಗ್ತಾರೆ. ಒಂದು ಅಟ್ಟಿಸ್ಕೊಂಡು ಬಂದ ತಕ್ಷಣ ಪಕ್ಕದವೆಲ್ಲ ಜಗಳಕ್ಕೆ ಬಂದ್ಬಿಟ್ಟು 7-8. ನಾನು ಅಲ್ಲಿ ಕತ್ತಿ ಹಿಡ್ಕೊಂಡು ಫೈಟಿಂಗು, ಮಹಾರಾಜ ನನ್ನ ಕಚ್ಬಿಟ್ರೆ 16 ಇಂಜೆಕ್ಷನ್ ತಗೋಬೇಕಲ್ಲ, ಅವು ಸುತ್ತ ಬಂದ್ಬಿಟ್ಟವೆ. ಅದೇ ಟೈಮಿಗೆ ಬೀಟ್ ಪೊಲೀಸ್ ಬಂದ್ಬಿಟ್ಟ ಒಬ್ಬ, ಅವನು ಬಂದು ಅವನೇನೋ ಮಾಡಿ ವಿಷಲ್ ಹಾಕಿ ಅದಕ್ಕೆ ಬೈದು ಹೊಡೆದು ದೊಣ್ಣೆ ಹೊಡ್ಸಿ ತೋರಿಸ್ದ. ಅಷ್ಟಾದ್ರೆ ಸಂತೋಷ, ನನ್ ಬಿಡ್ಲಿಲ್ಲ. ನಾಟಕದಿಂದ ಆಗ ಏನಕ್ಕೆ ಬಂದಿದ್ದೆ, ಎಲ್ಲಿ ಹುಚ್ಚ, ಎಲ್ಲಿ ನೀನು, ಎಲ್ಲಿ ಕದ್ಕೊಂಬಂದೆ ಇದನ್ನ ಅಂತ ನನ್ನ ಹಿಡ್ಕಂಡ. ಅವಾಗಿನ್ನೂ ನಾನು ಮುಖ್ಯಮಂತ್ರಿ ಚಂದ್ರು ಅಲ್ಲ, ಅದು ಹೇಳ್ಕೊಳಕ್ಕೆ. ಗುಂಡಿ ಮೇಲೆ 4 ಬಾರ್ಸ್ಕೊಂಡು ಸ್ಟೇಷನ್ಗೆ ತಗೊಂಡೋಗಿ ಕುಂಡ್ರಸ್ಕೊಂಡ. ಎಲ್ಲೋ ಕದ್ಕೊಂಬಂದವನು ಇವನು, ಒಂದು ತೊಂದರೆ ಆಗುತ್ತೆ ಮುಂದಿನ. ಬೆಳಿಗ್ಗೆ ಅವಾಗ ಫೋನ್ ಇಲ್ಲ, ಬೆಳಗಿದ್ದಕ್ಕ ಸೊಳ್ಳೆ ಹೊಡ್ಕೊಂಡು ಕೂತಿದ್ದೆ ಮಂತ್ರಿ.
ಸ್ಟೇಷನ್ನಲ್ಲಿ. ಅದಾದ್ಮೇಲೆ ಬಂದರು, ಬಿಡಿಸ್ಕೊಂಡು ಹೋದ್ರು. ಹೀಗೆ ನಾಟಕ ನಾಟಕ ಹವ್ಯಾಸಿ ರಂಗ ಆಗಲಿ, ರಂಗಭೂಮಿ ಇರಲಿ, ಏನಾದರೂ ಇದ್ಕೊಳ್ಳಿ, ಅದ್ಭುತ ಅನುಭವ ಕೊಡುತ್ತೆ. ಆದರೆ ನೋಡೋರ್ ಕಣ್ಣಿಗೆ ಆನಂದ ಸಿಗುತ್ತೆ. ಆ ಕಷ್ಟಗಳನ್ನು ಸಿನಿಮಾದಲ್ಲಿ ಮಾಡಲ್ಲ, ಟಿವಿನಲ್ಲಿ ಮಾಡೋಲ್ಲ, ಜಾಲತಾಣದಲ್ಲಿ ಮಾಡೋದಿಲ್ಲ, ಈ ರಂಗಭೂಮಿಯಲ್ಲೇ ಮಾಡಬೇಕಾಗತ್ತೆ. ನಾನು ಒಂದ್ಸರಿ ಸ್ಟೇಜಿಗೆ ಬಂದ ತಕ್ಷಣ ನನ್ನ ಹಣೆ ಬರ ಅಲ್ಲಿಂದ ತಳ್ಳಿಬಿಡ್ತಾರೆ. ನಾನು ಮಿಕ್ಕಿದ್ದು ಮ್ಯಾನೇಜ್ ಮಾಡ್ತಾ ಹೋಗಬೇಕು. ಮುಖ್ಯಮಂತ್ರಿ ನಾಟಕ ಮಾಡ್ತಿದ್ದೀನಿ, ಈಗ 900ನೇ ಶೋ ಹೋಗಿದೆ. ಅಲ್ಲಿ ಅಂತ ಅಧ್ವಾನ ಅಂದರೆ, ಅವತ್ತು ಸಾಯಂಕಾಲ ಸರೋಜಮ್ಮ ನಿನ್ನ ಹೆಂಡತಿ ಪಾತ್ರ ಮಾಡ್ತಾರೆ, ಬರ್ತಿದ್ದಾರೆ ಅಂತಾರೆ. ಸ್ಟೇಜಿಗೆ ಕೂತ್ಕೊಂಡಾಗ ನಿಂಗಮ್ಮ ಯಾರೋ ಕೂತಿರ್ತಾರೆ. ನಾನು ಹೆಂಗ್ ಗೊತ್ತಾಗಬೇಕು ಸರೋಜಮ್ಮ ನನ್ನ ಹೆಂಡ್ರು, ಲಿಂಗಮ್ಮ ನನ್ನ ಹೆಂಡ್ರು ಅಂತ? ಅವಳಿಗೆ ಕೇಳಿದಾಗ ತಾವು ತಮ್ಮ ಧರ್ಮಪತ್ನಿ, ಅರ್ಥ ಆಯ್ತು ಕೂತ್ಕೊಳ್ಳಿ ಅಂತ. ಮಕ್ಕಳ್ಯಾರು ಯಾರೂ ಗೊತ್ತಾಗೋದಿಲ್ಲ. ಅವ್ರ ಕಡೆಗೆ ನೋಡ್ದಂಗೆ ಸೋರಿ ಪ್ರಸಾದ್ ಅಪ್ಪಾಜಿ ಅಂತ, ನೀನೇನಾ ಅಂತ ಅನ್ಕೊಂಡು ಹಿಂಗೆ ತೆರಿಕೊಂಡು ಹಿಂಗೂ ನಾಟಕ ಈಗಲೂ ಆಡ್ತಾ ಇದ್ದೀವಿ ಮುಖ್ಯಮಂತ್ರಿಯನ್ನ ಅಂತ ಹೇಳಿ, ಇದೆಲ್ಲವೂ ಕೂಡ ನಾನು ಯೋಗದಿಂದ ನಟ ಆದೆ, ಈ ಕಲಾವಿದರುಗಳೆಲ್ಲ ಯೋಗ್ಯತೆಯಿಂದ ನಟ ಆಗಿದ್ದಾರೆ. ಮತ್ತೊಮ್ಮೆ ಜ್ಞಾಪಿಸ್ತಾ ಇದ್ದೀನಿ, ಇದನ್ನೇ ನಾವು ಒಪ್ಕೋಬೇಕಾಗತ್ತೆ. ಇವತ್ತು ನಮ್ಮ ಆಧುನಿಕ ಯುಗದಲ್ಲಿ ದೊಡ್ಡ ಹೆಸರು ಏನೇನೋ ಮಾಡಿದ್ದೀವಿ, ಏನೇನೋ ಮಾಡ್ತೀವಿ, ಅವರಂಥ ರೀತಿಯಲ್ಲಿ ಕಂಠವೂ ಇಲ್ಲ, ಸೊಂಟವೂ ಇಲ್ಲ, ಮತ್ತು ಅಭಿನಯವೂ ಇಲ್ಲ. ಆದರೂ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಅವ್ರ ಅದೃಷ್ಟ, ಅವ್ರು ಹುಟ್ಟಿದಾಗ ಇವೆಲ್ಲ ಇರಲಿಲ್ಲ. ನಾವು ಹುಟ್ಟಿದಾಗ ನಾವು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈಗ ನೀವು ಹೇಳಿದ್ದೀರಾ ಅವ್ರು 103 ವರ್ಷ, ಸೋದರಿ ನಮ್ಮ ಪ್ರಭಾರವರು 100 ವರ್ಷ ಬದುಕಲಿ ಅಂತ ಹೇಳಿದ್ರು. ಇವ್ರು 100 ವರ್ಷ ಬದುಕ್ಬೇಕಾದ್ರೆ ಅವ್ರ ಹಣೆ ಬರ ಏನ್ರಿ? 200 ವರ್ಷದವರು ಕಾಲೆಲ್ಲ ಹೆಂಗಿರ್ತಾವೆ ಹೇಳೋಕ್ಕೆ ಆಗಲ್ವಲ್ಲಪ್ಪ ಅವತ್ತು. ಅಂದರೆ ಒಟ್ಟಲ್ಲಿ ಆರೋಗ್ಯ ಎಲ್ಲರಿಗೂ ಕೊಡಲಿ, ಈ ಉತ್ಸವ ಚೆನ್ನಾಗಾಗಲಿ. ಅದೆಲ್ಲಕ್ಕಿಂತ ಅಂತಿಮವಾಗಿ ನಾನು ಇಲ್ಲಿ DC ಇನ್ನೂ ಯಾರು ಬರಬೇಕಾಗಿತ್ತು, ಬಂದಿಲ್ಲಲ್ಲ, ಅವ್ರಿಗೂ ಮನವಿ ಮಾಡಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಮ್ಮ, ಇದು ಏನಾದರೂ ನಿಂತೋಗಿರೋ ಒಂದು ಇದನ್ನ ಹೇಗಾದರೂ ಮಾಡಿ ರಂಗಮಂದಿರ ಮಾಡಿ, ಅಲ್ಲಿಗೂ ಕೂಡ ನಮ್ಮನ್ನು ಭಾಷಣ ಮಾಡೋಕ್ಕೆ ಕರೀದೇ ಇದ್ರು ಕೂತ್ಕೊಂಡು ನಾಟಕ ನೋಡೋಕ್ಕಾದರೂ ಕರೀರಿ, ನಾನು ಬರ್ತೀನಿ. ಬಂದು ಸಾಧ್ಯವಾದರೆ ಮುಖ್ಯಮಂತ್ರಿ ನಾಟಕನೇ ಆಡ್ತೀನಿ ಅಲ್ಲಿ ಉಚಿತವಾಗಿ, ನಾನು ಯೋಚನೆ ಮಾಡಬೇಡಿ ಅಂತ ಉಚಿತವಾಗಿ ಆಡ್ತೀನಿ ನಾನು, ಗೊತ್ತಾಯ್ತಾ? ಅವತ್ತು ಯಾರು ಹೆಂಡ್ತಿ ಬರ್ತಾರೋ ಗೊತ್ತಿಲ್ಲ, ಅದು ನೋಡ್ಕೊಳ್ಳೋಣ ಅವತ್ತಿನ ಪರಿಸ್ಥಿತಿಯಲ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಉದ್ಘಾಟನೆಯನ್ನು ಆನಂದಭರಿತವಾಗಿ ಮಾಡಿ ಒಳ್ಳೇದಾಗಲಿ, ಸಂತೋಷವಾಗಲಿ. ನಾಳೆ ನಾಡೋದು ಜನ ಇನ್ನೂ ಹೆಚ್ಚು ಬನ್ನಿ. ಒಳ್ಳೆ ನಾಟಕ, ತಮಿಳು ನಾಟಕ ಅದ್ಭುತವಾಗಿದೆ. ತೆಲುಗುದು ಮಾಯಾ ಬಜಾರ್ ಅಂತೂ ಬಹಳ ಮ್ಯಾಜಿಕ್ ಅಂತ ಅಂದ್ರೆ ಸ್ಟೇಜ್ ಮೇಲೆ ಮ್ಯಾಜಿಕ್ಕೇ ತೋರಿಸ್ಬಿಡ್ತಾರೆ ಅಂಥದ್ದು. ಇವತ್ತಿನ ನಾಟಕನೂ ಕೂಡ ಹಾಗಾಗಿದೆ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಂದೇನೇ ಯಾವ್ದು ತಪ್ಪು ಮಾತಾಡಿದರೆ ಅದಕ್ಕೆ ಕಡ್ಕೊಳ್ಳಿ ಮಂಜುನಾಥ್ ಅಲ್ಲ ಮಲ್ಲಿಕಾರ್ಜುನ ಹೇಳಿದ್ದಾರೆ, ಒಳ್ಳೇದಲ್ಲ ನಂದೇ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ಪುಸ್ತಕ ಅವರ ಆತ್ಮಕಥನ ಬಂದಿದೆ. ಮುಖ್ಯಮಂತ್ರಿ ಚಂದ್ರು ಆತ್ಮಕಥನದ ಹೆಸರು ರಂಗವನದ ಚಂದ್ರತಾರೆ ಅಂಥೇಳಿ. ಅದು 3 ಮುದ್ರೆಗಳನ್ನು ಕಂಡಿದೆ. ಇದು ಮೂರನೇ ಮುದ್ರಣ ಇವತ್ತು ಬಿಡುಗಡೆ ಆಗ್ತದೆ. ಮೈಸೂರಿನ ಕವಿತಾ ಪ್ರಕಾಶನದ ಗೆಳೆಯ ಗಣೇಶ್ ಅಮೀನ್ಗಡ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮೇಡಮ್ ಅವರು ಅದನ್ನು ಬಿಡುಗಡೆ ಮಾಡಬೇಕು.
ರಂಗವನದ ಚಂದ್ರತಾರೆ ಅನ್ನುವಂತಹ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಸರ್ ಅವರ ಆತ್ಮಕಥನ.
ಎಲ್ರಿಗೂ ಶುಭ ಸಂಜೆ. ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ಇವರು ಆಯೋಜಿಸಿರುವಂತಹ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ 2025, ಈ ಕನ್ನಡ, ತೆಲುಗು ಮತ್ತು ತಮಿಳು ನಾಟಕಗಳ ಹಬ್ಬ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಕಡ್ಕೋಳವರೇ, ವೇದಿಕೆ ಮೇಲೆ ಇಷ್ಟೊತ್ತು ನಮ್ಮನ್ನೆಲ್ಲ ತಮ್ಮ ಅನುಭವದ ಮಾತುಗಳಿಂದ I think ಒಂದು ಟೋಟಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ಹೇಳ್ತೀವಲ್ಲ, ಆ ರೀತಿ ಮುಖ್ಯಮಂತ್ರಿ ಚಂದ್ರು ಅವರು ಅವರ ಹಳೆಯ ಅನುಭವಗಳನ್ನು ಹಾಗೂ ಡ್ರಾಮಾ ಕಂಪನಿನಲ್ಲಿ ವರ್ಕ್ ಮಾಡೋ ಅವರ ಎಕ್ಸ್ಪೀರಿಯನ್ಸಸ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರಿಗೂ ಕೂಡ ವಂದನೆಗಳನ್ನು ಹೇಳ್ತೀನಿ. ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶತಾಯುಷಿಗಳಾದ ಶ್ರೀ ಗುಬ್ಬಿ ಚನ್ನಬಸಯ್ಯ ಅವರ, I think it is our honour sir ಬಂದು ಇವತ್ತು ನಮ್ಮ ಈ ಪ್ರೋಗ್ರಾಮ್ನಲ್ಲಿ ಅವರು ಕೂಡ ಪ್ರೆಸೆನ್ಸ್ ಇದೆ, ಅವರ ಆಶೀರ್ವಾದ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಇದೆ. ಅವ್ರಿಗೂ ಕೂಡ ವಂದನೆಗಳು, ಪ್ರಣಾಮಗಳನ್ನು ಹೇಳ್ತಾ, ಡಾಕ್ಟರ್ ಕೆ ನಾಗರತ್ನಮ್ಮ ಮರಿಯಮ್ಮನಹಳ್ಳಿ ಅಮ್ಮನವರು ಕೂಡ ಬಂದಿದ್ದಾರೆ. ಎಲ್ಲ ಮಹಿಳೆಯರ ಸಮಸ್ಯೆಗಳು, ಸಮಾಜದಲ್ಲಿ ಅವರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ I think ಸಾಕಷ್ಟು ನಾಟಕಗಳನ್ನು ನೀವು ಪ್ರತಿಬಿಂಬ, ಸಮಾಜದ ಪ್ರತಿಬಿಂಬ ಅಥವಾ ಕನ್ನಡಿಯ ರೂಪದಲ್ಲಿ ನಮಗೆ ಒಂದು ಎಚ್ಚರದ ಕೋಲಿನ ಹೊಡೆತದಂತೆ ಸಮಾಜಕ್ಕೆ ಎಚ್ಚರಿಸುವಂತಹ ಪ್ರದರ್ಶನಗಳನ್ನು ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು ಕೂಡ. ಸೊ ನಿಮಗೂ ಕೂಡ ಇವತ್ತು ರಂಗ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ನಮ್ಮೆಲ್ಲರ ಒಂದು I think ನಮ್ಮ ಹೆಗ್ಗಳಿಕೆ, ನಮ್ಮ ಹೆಮ್ಮೆ, ನೀವು ನಮ್ಮ ದಾವಣಗೆರೆಯಲ್ಲಿ ನಿಮಗೆ ನಿಮ್ಮ ಒಂದು ಕಲೆಗೆ ನಾವು ಸನ್ಮಾನ ಕೊಡ್ತಾ ಇರೋದು ನಮ್ಮೆಲ್ಲರ ಒಂದು ಪ್ರೆಸ್ಟೀಜಿನ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕಾರ್ಯಕ್ರಮದಲ್ಲಿ ನಮ್ಮ ದಾವಣಗೆರೆಯ ಕುಲಪತಿಗಳಾದ, ಎಲ್ಲರ ಹೆಸರು ಮರಿತಾ ಇದ್ದೀನಿ, ಯಾಕೆ ಅಂತ ಹೇಳ್ತೀನಿ. ನಿನ್ನೆ ಬೆಳಿಗ್ಗೆಯಿಂದ ಬರ್ಡೇ ಸೆಲೆಬ್ರೇಷನ್ ನಡೆದಿದೆ. ನಂತರ ಬೆಳಿಗ್ಗೆ 9 ಗಂಟೆಯಿಂದ ಒಂದು ಮ್ಯಾರಥಾನ್ ಥರ ಈವೆಂಟ್ ಆಫ್ಟರ್ ಈವೆಂಟ್ ಆಗ್ತಾ ಇದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿ ಚಂದ್ರು ಅವರು ಕೂಡ ಸುಮಾರು 10ರಿಂದ 15 ನಿಮಿಷ ಅವ್ರ ಮಾತಿನಲ್ಲೇ ನಮ್ಮನ್ನೆಲ್ಲ ಮಗ್ನ ಮಾಡಿದರು. ಸೊ ಕಂಬಾರ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳ್ತಾ, ಕಲಾಭಿಮಾನಿಗಳು ಸಾಕಷ್ಟು ಜನ ಬಂದಿದ್ದೀರಾ, ಪತ್ರಕರ್ತರು, ಮಾಧ್ಯಮದವರು ಕೂಡ ಇದ್ದೀರಾ, ಆಮೇಲೆ ಬೇರೆ ಬೇರೆ ಸ್ಟೇಟ್ಸಿಂದ ಕೂಡ ಕಲಾವಿದರು ಬಂದಿದ್ದೀರಾ. ಕನ್ನಡ ಎಲ್ಲರಿಗೂ ಅರ್ಥ ಆಗುತ್ತಾ? ಆಡಿಯನ್ಸ್ನಲ್ಲಿ ತಮಿಳ್, ತೆಲುಗು ಇಂದ ಸ್ಟೇಟ್ಸಿಂದ ಬಂದಿದ್ದೀರಾ?
ಆರ್ಟಿಸ್ಟ್ ಎಲ್ಲ ಬ್ಯಾಕ್ ಸ್ಟೇಜ್ ಇದ್ದಾರೆ. ಸೊ ಇಲ್ಲೆಲ್ಲ ನಮ್ಮ ಕಲಾಭಿಮಾನಿಗಳೇ ಇದ್ದಾರೆ, ಎಲ್ಲ ಕನ್ನಡ ಗೊತ್ತಿರೋರೇ ಇದ್ದೀರಾ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ, ಈಗ ರಂಗಭೂಮಿ ಅಂದ ತಕ್ಷಣವೇ ನನಗೆ ನೆನಪಾಗೋದು, ನಾನು ಚಿಕ್ಕವಳಿದ್ದಾಗ ಮೇನ್ ಅನುಭವ ಇರೋದು ತೇರುಗಳು, ಜಾತ್ರೆಗಳ ಸಮಯದಲ್ಲಿ. ಪ್ರತಿಯೊಂದು ತೇರು ಜಾತ್ರೆ ಸಮಯದಲ್ಲೂ ಕೂಡ ಒಂದು 2-3 ದಿನ ಜಾತ್ರೆ ನಡೀತು, ತೇರಿನ ಸಂದರ್ಭ ಇತ್ತು ಅಂದರೆ ನಾಟಕ ಕಂಪ್ನಿಗಳು ಪ್ರತಿದಿನವೂ ನಡಿಲೇಬೇಕು. ಈಗ ಯುಗಾದಿ ಹಬ್ಬಕ್ಕೂ ಮುಂಚೆ ಒಂದು 15 ದಿನ, ಯುಗಾದಿ ಹಬ್ಬ ಆದ ನಂತರ ಒಂದು ತಿಂಗಳು, ಸುಮಾರು 1.5-2 ತಿಂಗಳು ಪ್ರತಿಯೊಂದು ದಾವಣಗೆರೆ ಸುತ್ತಮುತ್ತಲು ತೇರುಗಳು ಹಬ್ಬಗಳು ನಡೀತಾನೆ ಇರ್ತವೆ. ಸೊ ಆ ನಾಟಕ ಪರ್ಫಾರ್ಮೆನ್ಸಿಗೆ ಇಷ್ಟು ಒಳ್ಳೆ ಅವಕಾಶ ಇರ್ತಿತ್ತು ಆಗಿನ ಟೈಮ್ನಲ್ಲಿ ಅನಿಸುತ್ತೆ. ಈಗ ಕೂಡ ಎಷ್ಟೋ ಜನ ಬರ್ತಾರೆ ಪತ್ರಿಕೆ ತಗೊಂಡು, ಅಮ್ಮ ಜಾತ್ರೆ ಇದೆ, ತೇರಿದೆ ನಮ್ಮೂರಲ್ಲಿ, ನಾಟಕ ಪ್ರದರ್ಶನ ಇದೆ, ಬನ್ನಿ ನೀವು ಉದ್ಘಾಟಕರಾಗ್ರಿ, ಒಂದು ಸ್ವಲ್ಪ ಸಹಾಯ ಮಾಡಿದರೆ ನಮಗೂ ಕೂಡ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ನಮ್ಮ ಗ್ರಾಮಸ್ಥರಿಗೆ ನಾವು ಆಯೋಜಿಸ್ಬೋದು ಅಂತ ಕೂಡ ಅವರ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡು ಬರ್ತಾರೆ. ಸೊ ಒಟ್ಟಾರೆ ನಾಟಕಗಳು ಅಂದರೆ ನಮ್ಮ ಸಮಾಜದ ಕನ್ನಡಿ, ಪ್ರತಿಬಿಂಬ ಇದ್ದ ಹಾಗೆ. I think even ನಮ್ಮ ಫ್ರೀಡಮ್ ಸ್ಟ್ರಗಲ್ನಲ್ಲೂ ಕೂಡ ಆವಾಗಿನ ಟೈಮ್ನಲ್ಲಿ, ಈಗಂತೂ ಕ್ಲಿಕ್ ಆಫ್ ಅ ಬಟನ್, ಒಂದು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ ಡಿಜಿಟೈಸೇಷನಿಂದ ಎಲ್ಲದೂ ಒಂದು press of a button, local issue ಇರ್ಬೋದು, ನ್ಯಾಷನಲ್ ಸ್ಟೇಟ್ ಇಶ್ಯೂಸ್ ಆಯಿತು, ಗ್ಲೋಬಲ್ ಇಶ್ಯೂಸ್ನ ನಾವು ತಿಳ್ಕೊಳ್ಬೋದು. ಬಟ್ ಆಗಿನ ಟೈಮ್ನಲ್ಲಿ ಸಮಾಜಕ್ಕೆ ನಾವೇನಾದರೂ ಒಂದು ಸಂದೇಶ ಕೊಡಬೇಕು ಅಂದರೆ ಈ ರೀತಿಯ ನಾಟಕಗಳು ಇರ್ಬೋದು, ಪತ್ರಿಕೆ ಉದ್ಯಮಿಯರು ಅವರ ಒಂದು ಎಫರ್ಟ್ಸಿಂದ ಸಮಾಜಕ್ಕೆ ಸರಿಯಾದ ದಾರಿದೀಪದ ಕೆಲಸಗಳನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಚಂದ್ರು ಅವರು ಕರೆಕ್ಟಾಗಿ ಹೇಳಿದರು, ರಾಮಾಯಣ ಮಹಾಭಾರತವನ್ನು ನಾವು ನನಗೆ ನೆನಪಿದ್ದಂಗೆ TV ಸೀರಿಯಲ್ನಲ್ಲಿ ನೋಡಿ ಗೊತ್ತಾಗಿರೋದು. ಈಗ ನಾನು MP ಆಗಿದ್ದೀನಿ, ಡೆಲ್ಲಿನಲ್ಲಿ ನಮ್ಮ ಜೊತೆ ರಾಮಾಯಣದ ಪಾತ್ರ ಮಾಡಿದಂತಹ ಅರುಣ್ ಗೋವಿಲ್ ಅವರು ನಮ್ಮ ಜೊತೆ ಅಲ್ಲಿ MP ಆಗಿದ್ದಾರೆ. ಸೊ ಅವ್ರು ನೋಡಿದಾಗ ನನಗೆ ಅದೇ ನೆನಪಾಗುತ್ತೆ, ರಾಮಾಯಣದಲ್ಲಿ ಯಾವ ರೀತಿ ರಾಮರಾಜ್ಯ ಅಂತೆ, ಮರ್ಯಾದ ಪುರುಷೋತ್ತಮರು ಅನ್ನೋ ಅದು ನಮ್ಮ ಒಂದು ಕಲ್ಚರ್, ಟ್ರೆಡಿಷನ್, ಅದ್ರ ಬಗ್ಗೆ ಇರುವಂತಹ ರಾಮಾಯಣ ಮಹಾಭಾರತದಲ್ಲಿ ಏನೇನು ಮೌಲ್ಯಗಳು ಬಂದಿದ್ವೋ ಅದನ್ನೆಲ್ಲದನ್ನು ಕೂಡ ನಾವು ನೆನಪಿಸ್ಕೊಳ್ಳೋವಂಥ ಸಂದರ್ಭ ಬರುತ್ತೆ. ಅದೇ ರೀತಿ ಇವತ್ತು CM ಅವರು ಕೂಡ ಕೊಂಡಜ್ಜಿ ಬೆಟ್ಟದ ಪರಿಸರದಲ್ಲಿ ರಂಗಭೂಮಿ ರಂಗಾಯಣದ ಅಭಿವೃದ್ಧಿಗಾಗಿ ಸುಮಾರು 3 ಕೋಟಿಯಷ್ಟು ಅಮೌಂಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ನನ್ನ ಒಂದು ಬೇಡಿಕೆ ಏನಂದರೆ ಈ ಅನುದಾನವನ್ನು ಸೂಕ್ತ ರೀತಿಯಲ್ಲಿ ನೀವು ಸದ್ಬಳಕೆ ಮಾಡ್ಕೋಬೇಕು ಅಂತ ಫಸ್ಟ್ ಥಿಂಗ್. ಆಮೇಲೆ ಇನ್ನೊಂದು ಹೇಳಿದ್ರಿ, ಇಲ್ಲಿ ರಂಗಮಂದಿರಕ್ಕೂ ಕೂಡ 4 ಕೋಟಿ 12 ಲಕ್ಷ ಸ್ಮಾರ್ಟ್ ಸಿಟಿಯಿಂದ ಸ್ಯಾಂಕ್ಷನ್ ಮಾಡಬೇಕಾಗಿದೆ ಅಂತ ಅದನ್ನು ಕೂಡ ಫಾಲೋ ಅಪ್ ಮಾಡೋಣಂತ್ರಿ. ಲಾಸ್ಟ್ ಟೈಮ್ ಅದನ್ನು ಮಾತಾಡಿದ್ವಿ. DC ಅವರ ಜೊತೆ ನಾಳೆನೇ ನಾನು ಮಾತಾಡ್ಬಿಟ್ಟು ಇದರದ್ದು ಏನಿದೆ ಅಂತ ಅಪ್ಡೇಟ್ ತಗೊಂಡು ಆ ಅಮೌಂಟ್ಸು ಕೂಡ ಸ್ಯಾಂಕ್ಷನ್ ಮಾಡಿ ರಂಗಮಂದಿರದ ಕೆಲಸ ಕೂಡ ಶೀಘ್ರದಲ್ಲೇ ಶುರು ಆಗಲಿ ಅಂತ. ಆಮೇಲೆ ಇವತ್ತು ಚಿತ್ರಕಲಾ ಎಕ್ಸಿಬಿಷನ್ ಕೂಡ ಆರ್ಗನೈಸ್ ಮಾಡಿದ್ದೀರಾ. ಬೆಳಿಗ್ಗೆ ನಿನ್ನೆ ಪೇಪರ್ನಲ್ಲಿ ಅದನ್ನು ಕೂಡ ನೋಡಿದೆ ನಾನು. ಸೊ ಚೆನ್ನಾಗಿ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ದಾವಣಗೆರೆಯಲ್ಲಿರುವಂತಹ ಸಾರ್ವಜನಿಕರು ಕೇವಲ ಮೇನ್ ರೋಡ್ ಆಯಿತು, ತಿಂಡಿ ದಾವಣಗೆರೆ ಬೆಣ್ಣೆ ದೋಸೆ ಅಂತೆ ಅಥವಾ ಮಾಲ್ಗಳಿಗೆ ಹೋಗೋದು ಬಿಟ್ಟು ಈ ರೀತಿಯ ರಂಗ ಪ್ರದರ್ಶನಗಳು, ಕಲೆ ಸಾಹಿತ್ಯವನ್ನು ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮಗಳಿರ್ತಾವಲ್ಲ, ಅಲ್ಲೂ ಕೂಡ ದಯವಿಟ್ಟು ನೀವು ಅಟೆಂಡ್ ಮಾಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನೀವು ನಾವು ಹೇಳ್ತೀವಿ ನಮ್ಮ ಒಂದು ಸಂಸ್ಕೃತಿ ಅನ್ನೋದು ಅಥವಾ ನಮ್ಮ ಹಿರಿಯರು ನಮ್ಮ ಬೇರುಗಳು ಇದ್ದ ಹಾಗೆ ಅಂತ. ಆ ಬೇರುಗಳನ್ನು ಗಟ್ಟಿ ಮಾಡೋ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈಗ ಆ ಬೇರು ಗಟ್ಟಿ ಆಗಬೇಕು ಅಂದರೆ ನಾವೆಲ್ಲರೂ ಈಗ ಪ್ರೆಸೆಂಟ್ ಟೈಮ್ಸ್ನಲ್ಲಿರೋರು ನಮ್ಮ ಕಲೆಯನ್ನು, ಸಂಸ್ಕೃತಿಯನ್ನು, ಜೊತೆಗೆ ಈ ರೀತಿಯ ನಾಟಕ ಅಕಾಡೆಮೀಸ್ ಇರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕಾಗಿದೆ. ಅದನ್ನು ನಾವು ಕೇವಲ ಮಾತಿನಲ್ಲ, ನಮ್ಮ ಕಾರ್ಯದಲ್ಲೂ ಕೂಡ ಮಾಡಬೇಕಾಗಿದೆ ಅಂತ ನನ್ನ ಅನಿಸಿಕೆ. ಅದನ್ನು ನಾವೆಲ್ಲರೂ ಸೇರಿ ಮಾಡೋಣಂತೆ. ಇವತ್ತು 3 ಡ್ರಾಮಾಸ್, ಕನ್ನಡ ಡ್ರಾಮಾ ಇವತ್ತು, ನಾಳೆ ತಮಿಳ್ ಪ್ರದರ್ಶನ ಇದೆ, ನಾಡಿದ್ದು ಮಾಯಾ ಬಜಾರ್. ಸರ್ ಕೂಡ ನನಗೆ ಅದನ್ನೇ ಹೇಳ್ತಾ ಇದ್ರು, ಮಾಯಾ ಬಜಾರ್ ಅನ್ನೋದು ಭಾಳ ಒಳ್ಳೆ ಡ್ರಾಮಾ, ನೀವು ನೋಡಲೇಬೇಕು ಅಂತ. ನಾನಂತೂ ಸಂಸದ್ನಲ್ಲಿರ್ತೀನಿ, ಬಟ್ ನನಗೆ ಗೊತ್ತಿರೋರೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಇದು ಒಳ್ಳೆ ಪ್ರದರ್ಶನ ಇದೆ, ಇಂಥದ್ದೊಂದು ಪ್ರಯತ್ನ ದಾವಣಗೆರೆ ಅಲ್ಲಿ ರಂಗಾಯಣ ಟೀಮ್ನವ್ರು ಮಾಡ್ತಾ ಇದ್ದಾರೆ, ನೀವೆಲ್ಲರೂ ಹೋಗಿ ನೋಡಬೇಕು ಅಂತ. ಸ್ಟೂಡೆಂಟ್ಸ್ ಆಯಿತು, ನಮ್ಮ ಫ್ಯಾಮಿಲಿ ರಿಲೇಟಿವ್ಸು, ವೆಲ್ ವಿಷರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ. I think that is the best weekend. ನಮ್ಮ ಸುತ್ತಮುತ್ತಲು ಇರೋರನ್ನ ನಾವು ಪ್ರೋತ್ಸಾಹ ಮಾಡಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದನ್ನು ನಾವು ಅಟೆಂಡ್ ಮಾಡಿದರೆ ಅದೇ ಒಂದು ಪ್ರೋತ್ಸಾಹ ಆಗುತ್ತೆ, ಆ ಕಲೆ ಉಳಿಯುತ್ತೆ. ಉಳಿಸ್ಬೇಕು, ಬೆಳೆಸ್ಬೇಕು. ಉಳಿಸ್ಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡೋಣ, ಬೆಳೆಸೋದು ಕೂಡ ಜೊತೆಗೆ ನಡಿಬೇಕು, ಅದನ್ನು ಸಪ್ರೇಟಾಗಿ ಮಾಡೋಕ್ಕಾಗಲ್ಲ. ಈಗ ಮ್ಯೂಸಿಯಂ ಆಯಿತು, ಆಮೇಲೆ ರಂಗಮಂದಿರ, ಇವೆರಡನ್ನು ಮಾಡಿ ನಮ್ಮ ಡ್ರಾಮಾ ಕಂಪ್ನಿದ ಒಂದು ಗ್ರೋತ್ ಯಾವ ರೀತಿ ಇದು ಬೆಳೆದಿದೆ ಅನ್ನೋದನ್ನು ಒಂದು ಎಕ್ಸಿಬಿಷನ್ ಮೂಲಕ ಅವರು ಪ್ರದರ್ಶನ ಮಾಡಬೇಕು ಅಂತ ಒಂದು ಮನಸ್ಸು ಮಾಡಿದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ನಾವು ಕೂಡ ಕೈ ಜೋಡಿಸೋಣ. 3 ದಿನ ನಡೆಯುತ್ತಿರುವಂತಹ ಈ ಡ್ರಾಮಾ ನಾಟಕ ಪ್ರದರ್ಶನ ಯಶಸ್ವಿಯಾಗಲಿ. ದಾವಣಗೆರೆಯ ಜನತೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಪಾಲ್ಗೊಂಡು ಈ ಒಂದು ಆರ್ಟಿಸ್ಟ್ನ ಎನ್ಕರೇಜ್ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ಶುಭ ಕೋರುತ್ತಾ ಮತ್ತು ಹಿರಿಯರ ಒಂದು ಆಶೀರ್ವಾದ ಬೇಡುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮುಂದಿನ ಕಾರ್ಯಕ್ರಮ ರಂಗಗೌರವ.
ಅವರು ಮತ್ತಷ್ಟು ಬೆಳಿ ನಮ್ಮೆಲ್ಲರನ್ನ ಹರಸಲಿ ಅನ್ನುವಂತಹ ಮಾತುಗಳನ್ನ ಕೇಳ್ಕೊಳ್ತಾ ಇದ್ದೇನೆ. ಅವ್ರು ಹೇಳ್ಕೊಟ್ಟಂತಹ ಪಾಠಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಅವರ ರೀತಿ ಅವರು ಸಾಧನೆಯ ಅಟ್ಲೀಸ್ಟ್ ಒಂದು ಸಾಸಿವೆ ಕಾಳಷ್ಟಾದ್ರೂ ನಾವು ಅದನ್ನ ಪಡೀಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಶ್ರಮಿಸೋಣ ಅನ್ನುವಂತಹ ಮಾತನ್ನ ಈ ಒಂದು ಸುಸಂದರ್ಭದಲ್ಲಿ ನಾನು ಅಂದ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ, ಚಪ್ಪಾಳೆಯ ಸುರಿಮಳೆಗಳು ಬಹುಶಃ ಈ ಒಂದು ವೇದಿಕೆಗೆ ಬಹಳಷ್ಟು ಅಗತ್ಯ ಇದೆ. ಇದು ಮೊದಲ ದಿವಸದ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಕಾರ್ಯಕ್ರಮ. ಬಹಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ, ಇಡೀ ದಿವಸದ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಇದೀಗ ಎಲ್ಲ ಅತಿಥಿ ಮಹೋದಯರು ಕೂಡ ಸಾಧಕರಿಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಇದು ರಂಗ ಗೌರವ ಈ ಒಂದು ರಂಗ ವೇದಿಕೆಯಲ್ಲಿ ಜರುಗ್ತಾ ಇದೆ.